ಅಬ್ಬಬ್ಬಾ, ಬರೋಬ್ಬರಿ ಹದಿಮೂರು ಅಡಿ ಹೆಬ್ಬಾವು ಭಯಾನಕ ವಿಡಿಯೋ ವೈರಲ್. Haridvar ದ ಲಕ್ಸರ್ ತೆಹಸೀಲ್ನ ಇಸ್ಮಾಯಿಲ್ಪುರ್ ಗ್ರಾಮದ ಪಕ್ಕದ ಹೊಲದಲ್ಲಿ ಬರೋಬ್ಬರಿ ಹದಿಮೂರು ಅಡಿ ಉದ್ದದ ಹಾವು ಸಿಕ್ಕಿದೆ. ಈ ಹೆಬ್ಬಾವನ್ನು ನೋಡಿದ ಗ್ರಾಮಸ್ಥರು ಅರಣ್ಯ ಇಲಾಖೆ ಸಿಬ್ಬಂದಿಗೆ ವಿಷಯ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಹೆಬ್ಬಾವನ್ನು ರಕ್ಷಣೆ ಮಾಡಿದ್ದಾರೆ. ಇನ್ನು ಈ ಹೆಬ್ಬಾವಿನ ತೂಕ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತೈದು ಕ್ವಿಂಟಲ್ ಆಗಿದ್ದು, ಸದ್ಯ ಹೆಬ್ಬಾವನ್ನು ರಕ್ಷಣೆ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
आराम क्या करूँ बना।